ನೀವು ನೋಡ್ತಿರುವಂತಹ ದೃಶ್ಯ, ಆ ಗುಂಡಿಯಲ್ಲಿ ಇದೀಗ chiranjivi sarja ಅವರ ಪಾರ್ಥಿವ ಶರೀರ ಮಲಗಿಸಿದ್ದಾರೆ. ಅವರ ತಮ್ಮ dhruva sarja ನಮಸ್ಕಾರ ಮಾಡ್ತಿದ್ದಾರೆ. ಅಂತಿಮ ವಿಧಿವಿಧಾನವನ್ನ ಚಿರು ತಂದೆ ವಿಜಯ್ ಕುಮಾರ್ ಅಲ್ಲೇ ನಿಂತು ಮಾಡ್ತಿದ್ದಾರೆ. ಕುರುಬ ಸಂಪ್ರದಾಯದ ಪ್ರಕಾರ, ನಾನಾಗ್ಲೇ ಒಕ್ಕಲಿಗರು ಒಂದು ಮೆನ್ಷನ್ ಮಾಡಿದೆ, ಒಕ್ಕಲಿಗರು ಕುರುಬರು ಆ ಸಂಪ್ರದಾಯದಲ್ಲಿ ಮಲಗಿಸಿ ಮಣ್ಣು ಮಾಡುವಂತ ಸಂಪ್ರದಾಯ. ಹಾಗಾಗಿ ಅವರು ಈಗ ಕ್ಲಾರಿಫಿಕೇಶನ್ ಕೇಳ್ತಿದ್ದೆ, ಅಲ್ಲೇ ಸ್ಪಾಟ್ ಇಂದ ತುಂಬಾ ಜನ ಇದ್ದಾರೆ. ಸೊ ಹಾಗಾಗಿ ಅವ್ರು ಮೆನ್ಷನ್ ಮಾಡ್ತಿದ್ರು, ಇಲ್ಲ ಹರೀಶ್ ನಾಗರಾಜು ಕುರುಬ ಸಂಪ್ರದಾಯದ ಪ್ರಕಾರ ಇಲ್ಲಿ ನಡೀತಾ ಇದೆ ಎಲ್ಲವೂ ಕೂಡ ಅಂತ. ಸೊ ಹಾಗಾಗಿ ನಿಮ್ಮೆಲ್ಲರ ಗಮನಕ್ಕೆ ಕುರುಬ ಸಂಪ್ರದಾಯದ ಪ್ರಕಾರ ಅಲ್ಲಿ ಎಲ್ಲ ಅಂತಿಮ ವಿಧಿವಿಧಾನಗಳನ್ನ ನೆರವೇರಿಸ್ತಿದ್ದಾರೆ ಅಂತ ಮಾಹಿತಿ ಈ ಕ್ಷಣಕ್ಕೆ ಅಲ್ಲಿಂದ ಬರೋಕ್ ಶುರುವಾಗ್ತಾ ಇದೆ. ಚಿರಂಜೀವಿ ಅವರ ತಂದೆ ವಿಜಯ್ ಕುಮಾರ್ ಅಲ್ಲಿ ಅಂತಿಮ ವಿಧಿವಿಧಾನಗಳನ್ನು ನೆರವೇರಿಸ್ತಿದ್ದಾರೆ. ಮೇಘನ ಕೊನೆಗೆ ಪ್ರೀತಿಯ ಗಂಡನ ಮುಖ ನೋಡಿ, ಓ ಮೈ ಗಾಡ್, ನಾವೇ ಅದನ್ನ ಮಾತಾಡೋಕ್ಕೂ ಒಂಥರ ನಾವೇ ಗದ್ಗದಿತರಾಗ್ಬಿಡ್ತೀವಿ. ಸೊ ಹಾಗಾಗಿ ಇನ್ಯಾವತ್ತೂ ಕೂಡ ಆ ಮುಖ ನೋಡೋಕ್ ಸಿಗಲ್ಲ ಜೀವಂತವಾಗಿ ಅನ್ನೋದು ಇದೆಯಲ್ಲ, ಅದು ತಡೆಯಕೊಳ್ಳಾರ್ದಂಥ ಭಾವ, ಅದು ಆ ನೋವದು. ಅಲ್ಲಿನ ದೃಶ್ಯಾವಳಿಗಳು. ಪ್ರೇರಣಾ dhruva sarja ಅವರ ಮಡದಿ ಸಮಾಧಾನ ಮಾಡುವ ಮಾಡಕ್ ಟ್ರೈ ಮಾಡ್ತಿದ್ದಾರೆ ಅಷ್ಟೇ, ಬಟ್ ಆಗಲ್ಲ. ಯಾರು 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 ಸಮಾಧಾನ ಮಾಡಿದ್ರು ಸಾಧ್ಯ ಇಲ್ಲ, ಅದು you can't. S, ಇದೀಗ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತಿದ್ದಾರೆ chiranjivi sarja, ನಾಯಕ ನಟ, ಎಲ್ಲರ ಆತ್ಮೀಯ ಸ್ನೇಹಿತ, ಸರ್ಜಾ ಕುಟುಂಬದ ಕುಡಿ, ಒಬ್ಬ ಒಳ್ಳೆ ವ್ಯಕ್ತಿತ್ವದ ಕಲಾವಿದ. ಇನ್ನೇನಿದ್ರು ನೆನಪು ಮಾತ್ರ. ಆತ್ಮ ಮತ್ತು ದೇಹ ಯಾವುದೂ ಇನ್ನೆಲ್ಲೂ ನೋಡೋಕೆ ಸಿಗಲಾರದಂಥ ಗಳಿಗೆ. ಇದೀಗ ಎಲ್ಲ ಹೂಗಳನ್ನು ತೆಗೆದು ಬರೀ ದೇಹವನ್ನಷ್ಟೇ ಒಳಗಿದ್ ಮಾಡಿ ತದನಂತರ ಕುರುಬ ಸಂಪ್ರದಾಯದ ಅಂತಿಮ ವಿಧಿವಿಧಾನಗಳನ್ನು ನೆರವೇರಿಸ್ತಾರೆ. ಒಳಗೆ ಮಲಗಿಸಿದ ಮೇಲೆ ಪೂಜೆ ಎಲ್ಲ ಆಗುತ್ತೆ. ಅದಾದ್ಮೇಲೆ ಉಪ್ಪು ಬೇರೆ ಬೇರೆ ಎಲ್ಲ ಪದಾರ್ಥಗಳನ್ನ ಒಳಗಿಡ್ತಾರೆ. ಎಲ್ಲವನ್ನ ನಂತರದಲ್ಲಿ ಮಣ್ಣು ಮುಚ್ಚುತ್ತಾರೆ. ಅದಾದ್ಮೇಲೆ ಮೇಲ್ಗಡೆ ಮತ್ತೆ ಪೂಜೆ ನಡೆಯುತ್ತೆ. ತದನಂತರದಲ್ಲಿ ಅದೇ ಜಾಗದಲ್ಲಿ ಒಂದು ಗಿಡವನ್ನು ಕೂಡ ನೆಡುವಂಥ ಪ್ರತೀತಿ ತುಂಬಾ ಕಡೆ ಇದೆ. Let's see ಏನೇ ನಡೆಯುತ್ತೆ ಅಂತ ಆ ವಿಧಿವಿಧಾನವನ್ನ ನಿಮಗೆ ತೋರಿಸುವಂಥ ಪ್ರಯತ್ನ ನಿಮ್ಮ ನ್ಯೂಸ್ 18 ಕನ್ನಡದ ಸ್ಕ್ರೀನ್ನಲ್ಲಿ. ಚಿರನಿದ್ರೆಗೆ ಜಾರಿದ್ದಾರೆ chiranjivi sarja.
ಒಂದ್ ರೀತಿ ನೀರವ ಮೌನದ ನಡುವೆ ಅಳು ಶಬ್ದ ಅಷ್ಟೇ ಅಲ್ಲಿ ಕೇಳೋದಕ್ಕೆ ಸಾಧ್ಯ.
Nelaguli farm house ಇದೀಗ ಅಲ್ಲಿ ಗುಂಡಿಯಲ್ಲಿ chiranjivi sarja ಅವರ ಪಾರ್ಥಿವ ಶರೀರವನ್ನು ಮಲಗಿಸಿದ್ದಾರೆ. ಈಗಾಗಲೇ ಇನ್ನೇನಿದು ಕೊನೆಯ ಮಣ್ಣು ಮಾಡುವ ಪ್ರಕ್ರಿಯೆಯಲ್ಲಿ ಅಲ್ಲಿ ಪೂಜೆ ಪುನಸ್ಕಾರ ಮಾತ್ರ ಬಾಕಿ ಉಳ್ಕೊಂಡಿರೋದು. ಅವರ ಇಡೀ ಕುಟುಂಬದವರೆಲ್ಲರೂ ಕೂಡ ಅಂತಿಮವಾಗಿ ಅವರ ಮುಖ ದರ್ಶನವನ್ನು ಮಾಡಿಸಿದ್ದಾರೆ. ಅದೇ ದೃಶ್ಯ ನಾವು ನಿಮಗೆ ಎಡಭಾಗದಲ್ಲಿ ತೋರಿಸ್ತಾ ಇರೋದು. ಗಂಡನ ಮುಖವನ್ನು ಕೊನೆಯ ಬಾರಿಗೆ ಮೇಘನ ನೋಡಿದ್ದಾಯಿತು. ಆ ಇಡೀ ಕುಟುಂಬದವರು ಕೊನೆ ಬಾರಿಗೆ chiranjivi sarja ಮುಖವನ್ನು ನೋಡಿದ್ರು. ನಂತರ ಇದೀಗ ಅಲ್ಲಿ ಪೂಜೆ ಪುನಸ್ಕಾರ, ತದನಂತರ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತಾರೆ ನಟ chiranjivi sarja. ಏನೆಲ್ಲ ಆಗ್ಬಿಡುತ್ತಲ್ಲ, ಒಂದು ದಿನದ ಬೆಳವಣಿಗೆ ಅನಿಸ್ಬಿಡುತ್ತೆ. ಆಗ್ಲೇ ಸೃಜನ್ ಮಾತಾಡ್ತಿರ್ಬೇಕಾದ್ರೆ ಮತ್ತು ಇಡೀ ಎಲ್ಲರಿಗೂ ಕೂಡ ಅನ್ಸಿರೋದು ಅದೇ. ಈ ಬೆಳವಣಿಗೆ ನೋಡಿದ್ರೆ 40 ದಾಟದೇ ಇರುವಂತಹ ಒಬ್ಬ ಕಲಾವಿದ, ನಟ, ಯಂಗ್ ಅಂಡ್ ಹ್ಯಾಂಡ್ಸಮ್, ಫಿಟ್, ಹೆಂಗ್ ಈ ತರ ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಆಗೋಕ್ ಸಾಧ್ಯ? ಎಲ್ಲಿ ಏನ್ ಮಿಸ್ ಆಯ್ತು? ಹಾಗಾದ್ರೆ ಯಾಕೆ ಬದುಕಬೇಕು? ಏನ್ ಇಂಟೆನ್ಷನ್ ಇಟ್ಕೊಂಡ್ ಬದುಕಬೇಕು? ಏನ್ ಗೋಲ್ ಇರ್ಬೇಕು? ನಾಳೆಗೆ ಅನ್ನೋದು ಹಾಗಾದ್ರೆ ಹಾಳ. ಈ ಕ್ಷಣಕ್ಕೆ ಬದುಕು ಸುಮ್ಮನೆ ಆಗ್ಬಿಡ್ಬೇಕಾ? ತುಂಬಾ ಪ್ರಶ್ನೆಗಳು ರೈಸ್ ಆಗೋಗಿದೆ ಎಷ್ಟೋ ಜನಕ್ಕಿದು. ಅದನ್ನೇ ಸೃಜನ್ ಕೂಡ ಮಾತಾಡ್ತಿದ್ರು. ಏನ್ ಅನ್ಬೇಕು, ಏನ್ ಡೆಫಿನೇಷನ್ ಹುಡುಕ್ಬೇಕು ಜೀವನಕ್ಕೆ ಅಂತ ಈ ಕ್ಷಣಕ್ಕೆ ಏನು ಗೊತ್ತಾಗ್ತಿಲ್ಲ, ಸುಮ್ಮನೆ ಆಗ್ಬಿಟ್ಟಿದ್ದೀನಿ ಎಲ್ಲರೂ ಕೂಡ ನಾವು ಅಂತ ಅಂತಿದ್ರು. ಎಲ್ಲರಿಗೂ ಅನ್ಸಿರುತ್ತೆ ಈ ಕ್ಷಣಕ್ಕೆ, ನನ್ನನ್ನೂ ಒಳಗೊಂಡು. What next ಯಾರಿಗೂ ಬೇಡ, just live for the moment. ಈ ಕ್ಷಣಕ್ಕೆ ಬದುಕಬೇಕು, ಬದುಕಿದೀವಿ, ಅದೇ ಒಂದು ದೊಡ್ಡ ಖುಷಿ. ಅದನ್ನು ತುಂಬಾ ಚೆನ್ನಾಗಿ ಬದುಕಬೇಕು, ನಗ್ನಗ್ತಾ ಸಂತೋಷವಾಗಿ, ಯಾವುದೇ ರಾಗ ದ್ವೇಷಗಳಿಲ್ಲದೆ ಆರಾಮಾಗಿ ಬದುಕ್ಬೇಕಪ್ಪ, ಅದೇ ಜೀವನ. ಹೆಂಗ್ ಬದುಕಿರ್ತೀವಿ ಅನ್ನೋದೇ ಗೊತ್ತಿಲ್ಲ, ಎಷ್ಟು ದಿನ ಇರ್ತೀವಿ, ಯಾವ ಸೆಕೆಂಡ್ ಇರ್ತೀವಿ ಅನ್ನೋದೇ ಗೊತ್ತಿಲ್ಲ. ಯಾಕೆಂದ್ರೆ ಇಷ್ಟವಾಗಿರೋ ಊಟ ತರಿಸ್ಕೊಂಡು ಮಧ್ಯಾಹ್ನ ಆರಾಮಾಗಿ ಟೇಬಲ್ ಮೇಲೆ ಕೂತ್ಕೊಂಡು ಊಟ ಮಾಡ್ತಿದ್ದ ವ್ಯಕ್ತಿ ಸಡನ್ ಆಗಿ ಕುಸ್ತು ಬೀಳ್ತಾರೆ. ಅದಾಗ ಒಂದು ಗಂಟೆಗೆ ಆ ವ್ಯಕ್ತಿಯ ಒಳಗಡೆ ಜೀವನ ಇರೋದಿಲ್ಲ, ನಿರ್ಜೀವ ಆಗೋಗ್ತಾರೆ. ಅಂದ್ರೆ ಇನ್ ಜಗತ್ತಲ್ಲಿ ಇನ್ನೇನ್ ಡೆಫಿನೇಷನ್ ಹುಡ್ಕೋದು ಜೀವನಕ್ಕೆ, ಜೀವನದ ಅರ್ಥಕ್ಕೆ, ಅಥವಾ ಬದುಕಿಗೆ, ಅಥವಾ ಆಶಾಭಾವನೆಗೆ ಅನ್ನೋದೇ ದೊಡ್ಡ ಮಟ್ಟದ ಪ್ರಶ್ನೆ ಎಲ್ಲರನ್ನೂ ಕೂಡ ಕಾಡ್ಬಿಡುತ್ತೆ. chiranjivi sarja ಅವರ ಈ ಅಕಾಲಿಕ ಮರಣ ತುಂಬಾ ಜನರಿಗೆ ತುಂಬಾ ಪ್ರಶ್ನೆಯಾಗಿ ಉಳ್ಕೋತಾ ಇದೆ. ಅವ್ರ ಜೀವನಕ್ಕೆ ಏನಾಗ್ಬೇಕು, ಏನ್ ಮಾಡ್ಬೇಕು ಮುಂದಕ್ಕೆ ಅನ್ನೋದು ಗೊತ್ತಿಲ್ಲ. ಸಮಯ ಕಳೆದ ಹಾಗೆ ಕಾಲಾಯ ತಸ್ಮೈ ನಮಃ, ಇದನ್ನು ಮರೆಸಿ ಮುಂದಕ್ಕೆ ಹೋಗ್ಬೇಕು. ಜೀವನ ಬದುಕು ನಿಜ, ಇಲ್ಲ ಅಂತಲ್ಲ, ನಮ್ಮೆಲ್ಲರೂ ಕೂಡ ಹಾಗೆ ಬದುಕ್ತಾ ಇರೋದು, ಆಪ್ಟಿಮಿಸ್ಟಿಕ್ ಆಗಿ, ಆಶಾದಾಯಕವಾಗಿ ಹಾಗೆ ಬದುಕಬೇಕು ಕೂಡ. ನಾಳೆ ಬೆಳಗ್ಗೆ ನಾವು ಎದ್ದೊಳ್ತೀವಿ ಅಂತಾನೆ ತಾನೇ ಇವತ್ತು ರಾತ್ರಿ ನಾವು ಉದ್ದಿನ ಬೇಳೆ ಅಕ್ಕಿ ನೆನೆಸಿಡ್ತೀವಲ್ಲ, ಬೆಳಗ್ಗೆ ಎದ್ದು ಇಡ್ಲಿ ಮಾಡಬೇಕು, ದೋಸೆ ಮಾಡಬೇಕು ಅಂತ. ಹಂಗದು ಬೆಳಗ್ಗೆ ಬದುಕಿರ್ತೀವೋ ಇಲ್ವೋ ಗೊತ್ತಿಲ್ಲ, ಬಟ್ ಆದ್ರೆ ಆ ಆಶಾಭಾವನೆ ಇರಲೇಬೇಕು ನಮ್ಗೆ. ಅದೇ ಜೀವನ, ಹಾಗೆ ಮುಂದುವರಿಬೇಕು ಕೂಡ. ಬದುಕೇ ಹಾಗಲ್ವಾ? ಯುಗಾದಿ ಹಬ್ಬದ ದಿನ ಬೇವು ಬೆಲ್ಲ ತಿನ್ಬೇಕಾದ್ರೆ ಹಾಗೆ ಅನ್ಕೋತೀವಲ್ಲ, ಕಷ್ಟ ಸುಖ ಎರಡನ್ನೂ ಸಮಾನಾಂತರವಾಗಿ ಕೊಡಪ್ಪ ಅಂತ. ಬಟ್ ದುಃಖ ಯಾಕೆ ಈ ತರ? ಅದು ದೊಡ್ಡ ಪ್ರಶ್ನೆ ಎಲ್ಲರಿಗೂ ಕೂಡ. ಬೈಕೊಳ್ಳೋದು ಯಾರನ್ನ? ವಿಧಿ, ನಮ್ಮ ಕಣ್ಣಿಗೆ ಕಾಣದೇ ಇರುವಂತಹ ಶಕ್ತಿ, ದೇವರು, ಅದಕ್ಕೆ ಏನ್ ಬೇಕಾದ್ರೂ ಹೆಸರು ಕೊಡ್ಬೋದಷ್ಟೇ. ಮುಂದೆಂದೂ ಎದ್ದು ಬರದೇ ಇರುವಂತಹ ಲೋಕ, ಆ ಚಿರನಿದ್ರೆಗೆ ಜಾರಿರುವಂತಹ ನಟ chiranjivi sarja. ತುಂಬಾ ಜನ ಕಮೆಂಟ್ ಮಾಡ್ಬೇಕಾದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಹೆಸರಿಗೆ ಚಿರಂಜೀವಿ, ಆದ್ರೆ ಆಗ ಬದುಕಲೇ ಇಲ್ವಲ್ಲ ಆ ವ್ಯಕ್ತಿ, ವಿಧಿಯಾಟ ಬೇರೆದೇ ಇತ್ತ ಅಂತ ಕ್ವಶನ್ ಮಾಡ್ತಿದ್ರು. ಉತ್ತರ ಕೊಡೋಕ್ ಯಾರೂ ಇಲ್ಲ. ಕೊಡ್ಬೇಕಾದವ್ರು ನಮ್ ಕಣ್ಮುಂದೆ ಬಂದು ಉತ್ತರ ಕೊಡಲ್ಲ, ಅಥವಾ ದೇವರು ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲ, ನಾನು ಯಾರಿಗೂ ಕಾಣಿಸ್ಕೊಳ್ಳಲ್ಲಪ್ಪ, ಇಡೀ ಜನತೆ ಸೋಷಿಯಲ್ ಮೀಡಿಯಾದಲ್ಲಿದ್ದಾರೆ, ನಾನು ಒಂದು ಸ್ಟೇಟಸ್ ಹಾಕ್ಬಿಡ್ತೀನಿ ಯಾಕೆ ಜೀವ ತಗೊಂಡೆ ಅಂತ ದೇವರು ಕೂಡ ಸ್ಟೇಟಸ್ ಹಾಕಲ್ಲ. ಹಂಗಾಗಿ ನಮ್ಗೆ ಯಾರಿಗೂ ಆನ್ಸರ್ ಗೊತ್ತಿಲ್ಲ. ನಮ್ಮಲ್ಲಿ ನಾವೇ ಕಂಡುಕೊಳ್ಳಬೇಕಾದಂಥ ಉತ್ತರಗಳಷ್ಟೇ ಇವೆಲ್ಲ. ಅದು ಟೈಮ್ ತಗೋಬೋದು ತುಂಬಾ ಜನಕ್ಕೆ, ತುಂಬಾ ಜನಕ್ಕೆ ಬೇಗ ಅರ್ಥ ಆಗ್ಬೋದು, ಅದು ಗೊತ್ತಿಲ್ಲ ಅಷ್ಟೇ. ನಮ್ಮೊಳಗಿರುವ ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿಯಲ್ಲಿ ಒಳಗಿರುವ ಪರಮಾತ್ಮ ನಾವೇ ಅರ್ಥ ಮಾಡ್ಕೊಳ್ಬೇಕಾದಂಥ ಜೀವನ ಅಷ್ಟೇ, ಇನ್ನೇನು ಅಲ್ಲ. ರೀಕ್ಯಾಪ್ ಮಾಡೋಕ್ಕಾಗಲ್ಲ, ಫಾಸ್ಟ್ ಫಾರ್ವರ್ಡ್ ಮಾಡೋಕ್ಕಾಗಲ್ಲ, ಪಾಸ್ ಮಾಡೋಕ್ಕಾಗಲ್ಲ. ಎಷ್ಟೇ ಲೋಕ ಮುಂದುವರೆದ್ರೂ ಕೂಡ ಇವೆಲ್ಲವೂ ಆಗದೇ ಇರುವಂತಹ ಸಂದರ್ಭದಲ್ಲಿ ಸುಮ್ಮನೆ ಪ್ಲೇ ಅಷ್ಟೇ, ಪ್ಲೇ ಪ್ಲೇ ಪ್ಲೇ, ಮುಂದಕ್ಕೆ ಹೋಗ್ಬೇಕು, ಮುಂದಕ್ಕೆ ಹೋಗ್ಬೇಕು, ಮುಂದಕ್ಕೆ ಹೋಗ್ಬೇಕು. That's all the whole life. ಒಂದು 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 ಆಯಾಮದಲ್ಲಿ ಅಷ್ಟನ್ನಷ್ಟೇ ಅರಗಿಸ್ಕೋಬೇಕು, ಮುಂದಕ್ಕೆ ಹೋಗ್ಬೇಕು. ಒನ್ಸ್ ಅಗೈನ್ ಇಷ್ಟೆಲ್ಲ ಮಾತುಗಳ ನಡುವೆ ಅದೇ ಮುಖ, ಮಧ್ಯ ಮಧ್ಯೆ ನನ್ನ ಕೊಲೀಗ್ಸ್ ಚಿರಂಜೀವಿಯ ಹೇಗಿದ್ರು ಅನ್ನೋ ಫೋಟೋಸ್ಗಳನ್ನ ಪ್ಲೇ ಮಾಡ್ತಿದ್ದಾರೆ. ಸುಮ್ಮನೆ ಕಾಡುತ್ತೆ. ತುಂಬಾ ಜನರಿಗೆ ಒಡನಾಟ ಇದ್ದವ್ರಿಗೆ ಅವನ ಜೊತೆ ಕಳೆದಿರುವಂಥ ಕ್ಷಣಗಳು ನನ್ನನ್ನು ಒಳಗೊಂಡು, ಎಲ್ಲೋ ಕೂತಾಗ, ಎಲ್ಲೋ ಕಾಫಿ ಕುಡ್ದಾಗ, ತಿಂಡಿ ತಿಂದಾಗ ಆತನ ಜೊತೆ ನಾವು ಕಳೆದಂಥ ಗಳಿಗೆಗಳು, ಅಥವಾ ಇಂಟರ್ವ್ಯೂ ಮಾಡಿದಾಗ, ಅಥವಾ ಇನ್ಯಾವುದೋ ಸಿನಿಮಾ ಮುಹೂರ್ತಕ್ಕೆ ಹೋದಾಗ, ಅಥವಾ ಇನ್ನೇನೋ ಡಿಸ್ಕಸ್ ಮಾಡಿದಾಗ. ಶಿವಾರ್ಜುನ ನನಗೆ ಹೇಳಲೇಬೇಕು, ಶಿವಾರ್ಜುನ chiranjivi sarja ಅಭಿನಯಿಸಿರುವಂಥ ಕೊನೆಯ ಸಿನಿಮಾ ಅದು. ಸಿನಿಮಾ ಟ್ರೈಲರ್ ರಿಲೀಸ್ ಆಗಕ್ ಮುಂಚೆ ಆ ಟ್ರೈಲರ್ ನೋಡ್ತೀನಿ ನಾನು. ನನಗೆ ಬೇರೆ ಟ್ರೈಲರ್ಗಿಂತ ಇದು ಬೇರೆ ಥರದೇ ಚೆನ್ನಾಗಿ ಕಾಣಿಸುತ್ತೆ, ಆತನ ವರಸೆ, ಆತನ ತೋರಿಸಿರೋ ಬಗೆ. ನಾನು ಇಮಿಡಿಯೇಟ್ ಆಗಿ ಅದನ್ನ ನೋಡಿದ ತಕ್ಷಣ ನಾನು ಬೇರೆ ಕಡೆ ನೋಡಿದೆ, ಅದನ್ನ ಚಿರುಗ್ ಫೋನ್ ಹಾಕಿದೆ. ಹಾ ಹರೀಶ್ ಅಂದ್ರು. Chiru, what it is this, very nice. ನಾನು ಬೇರೆ ನಿಮ್ಮ ಸಿನಿಮಾ ಫೋನ್ ಇಂಥ ಈ ಸಿನಿಮಾದ್ದು ತುಂಬ ಇಂಪ್ರೆಸಿವ್ ಆಗಿದೆ ಅಂತ ನಾನೇ ಖುದ್ದಾಗಿ ಫೋನ್ ಮಾಡಿ ಹೇಳಿದೆ. I still remember.
ಅಪ್ಪ, ನನಗೆ ನಂಬಕ್ಕಾಗಲ್ಲ ಈಗ ಒಂದು ಕ್ಷಣಕ್ಕೆ ಇಲ್ಲಿ ನಿಂತು ಲೈವಲ್ಲಿ ಮಾತಾಡ್ತಿರ್ಬೇಕಾದ್ರೆ. ಇಲ್ವೇ ಇಲ್ವಲ್ಲ chiranjivi sarja ಈಗ ಅಂತ. ಚಿರು ಅಂತ ನನ್ನ ಮೊಬೈಲಲ್ಲಿ ಸೇವ್ ಮಾಡಿರೋದಕ್ಕೆ ಮತ್ತೆ ಮಾತಾಡೋಕೆ ಸಾಧ್ಯನೇ ಇಲ್ಲ, ನೆವರ್. ನೀವು ನೋಡ್ತಿರುವಂಥ ದೃಶ್ಯ ಇದು ಕರಳು ಕಿತ್ತು ಬರುತ್ತೆ ರೀ, ಈ ದೃಶ್ಯ ನಿಜ ಕರಳು ಕಿತ್ತು ಬರುತ್ತೆ. ಸ್ಪೀಚ್ಲೆಸ್. ನಾವು ಯಾವ್ಯಾವುದೋ ಹೇಳಕ್ ಶುರು ಮಾಡ್ತೀವಿ, ಆದ್ರೆ ಈ ಗಳಿಗೆಗಳನ್ನ ಯಾರು ಹೇಳೋಕ್ ಸಾಧ್ಯನೇ ಇಲ್ಲ. ಸಾರಿ.
ಅದೇ ತಾನೇ ಹೇಳ್ತಾ ಇರೋದು ಅವ್ರದಿಂದ.
ಯಾರು ಕರ್ಕೊಂಬರೋದು? ನನ್ನ ಫ್ರೇಮಲ್ಲಿದೆ, ಬ್ಯಾಕ್ ಪ್ಯಾಕ್ ಇದೆ, ಇದೆಲ್ಲ ಇವಾಗ ಚಿಕ್ಕದು ಇದು ಎತ್ಕೊಬೇಕು. ಲೋಟಸ್ ಹೌಸ್ ಎಲ್ಲ ನನ್ನ ಫ್ರೇಮಲ್ಲೇ. ಹ್ಞೂ, ಸಿಗ್ನಲ್ ಇಲ್ವಂತ. ಹ್ಞೂ ಹ್ಞೂ.
ಏಯ್, ಇದು.